ಒಂದೆರಡು ವರ್ಷಗಳಲ್ಲಿ ಸಂಗೀತ ಪ್ರಿಯರ ಮನಸ್ಸುಗಳನ್ನು ಆವರಿಸಿರುವ ಇಳಯರಾಜ ಅವರ ಸಂಗೀತ ಪ್ರತಿಯೊಬ್ಬರರೂ ತನ್ನ ಮಧುರ ತಾಳುಗಳಿಂದ ಸೆಳೆದಿದೆ. ತಮಿಳುನಾಟಿನಲ್ಲಿ ಸಂಗೀತ ಲೋಕದ ತ್ರಿವಿಕ್ರಮರಾದ ಇಳಯರಾಜ ತಮ್ಮ ಸಂಗೀತದ ಮೂಲಕ ತಮಿಳುನಾಡು ಹಾಗೂ ಭಾರತದ ಹೆಮ್ಮೆ ಹೊರಿಸಲಾಗಿದ್ದಾರೆ ಎಂಬುದಾಗಿ ಅಣ್ಣಾಮಲೈ ಅವರು ಹೇಳಿದರು. ರಾಜಕೀಯ ಕ್ಷೇತ್ರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ನಂತರ ಅಣ್ಣಾಮಲೈ ಅವರು ತಮ್ಮ ಆಧ್ಯಾತ್ಮ ಮತ್ತು ಸಂಗೀತ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಸೈಜ್ಞಾನಿ ಇಳಯರಾಜ ಅವರ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅಣ್ಣಾಮಲೈ ಈಗಾಗಲೇ ಇಳಯರಾಜ ಅವರ ಹಾಡುಗಳನ್ನು ಆನಂದಿಸಿದರು. ಇದಕ್ಕೆ ಮುಂದೆ ವೇದಿಕೆಗೆ ಮೊದಲ ಹೆಜ್ಜೆ ಇಟ್ಟು ಇಳಯರಾಜ ಅವರ ಪಾದಕ್ಕೆರಗಿ ಆಶೀರ್ವಾದ ಪಡೆದು ಅಣ್ಣಾಮಲೈ ಅವರನ್ನು ಸಂಗೀತದ ದೇವರೆಂದು ಕೊಂಡರು. ಐಂತನಮ್ಮಿ ಸಂತೋಷ ಮತ್ತು ದುಃಖದ ಸಂದರ್ಭಗಳಲ್ಲಿ ಒಂದು ಶ್ರೋತಿಯಾಗಿ ಅವರನ್ನು ಕೇಳಬಹುದಾದಂತಹ ಸಾಂಸ್ಕೃತಿಕ ಪ್ರಾಧಾನ್ಯತೆಯಿಂದ ಹೊಂದಿರುವ ಇಳಯರಾಜ ನಲವತ್ತೊಂಬು ವರ್ಷಗಳ ಸಂಗೀತ ಯಾತ್ರೆಯಲ್ಲಿ ಹೆದ್ದಾಯ್ದು ಒಂದು ಚಲನಚಿತ್ರಗಳಿಗೆ ಹತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ರಚಿಸಿ ತಮಿಳುನಾಡಿನ ಭಾರತದ ಹೆಮ್ಮೆ ಕೊಗ್ಗಿದ್ದಾರೆ. ಇದು ಬರೀ ಸಂಗೀತವಾದರೂ ಅಲ್ಲ, ಅವರು ಲಂಡನ್ನಲ್ಲಿ ಸಿಂಫನಿಯನ್ನು ನುಡಿಸಿರುವ ಏಷ್ಯಾದ ಮೊದಲ ವ್ಯಕ್ತಿ ಎಂದರು ಹೇಳಲಾಗಿದೆ. ಭಾರತೀಯ ಜನತಾ ಪಕ್ಷದ ಮೋದಿ, ಸ್ಟಾಲಿನ್, ಕಲೈಂಜರ್ ಸೇರಿದಂತ ಎಲ್ಲ ನಾಯಕರು ಇಳಯರಾಜ ಅವರನ್ನು ಶ್ರದ್ಧೆ ಸಹಿತ ಕೊಂಡಾಡಿದ್ದಾರೆ. ಅವರು ನಮ್ಮೊಂದಿಗೆ ಶ್ರದ್ಧೆ, ಪ್ರೀತಿ ಮತ್ತು ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಇದು ಒಂದು ಹದಿನೇಳು ವರ್ಷಗಳ ಕಾಲ ವೀಕ್ಷಣ ಮತ್ತು ನಾವು ಯಾವ ಹಾದಿಯಲ್ಲಿದ್ದರೂ ಇಳಯರಾಜ ಅವರು ನಮ್ಮ ನಿತ್ಯ ಸಂಗೀತ ಸಂಗಾತಿಗಳಾಗಿ ಉಳಿಯುತ್ತಾರೆ.